ಅಣ್ಣ ಇಸ್ಕೊಂಡಿದ್ರ ನಿನ್ ಕಡೆ ಬಡ್ಡಿ ಹಂಗ ರೊಕ್ಕ ಎಲ್ಲಾರು ಕೊಟ್ರ ವಾಪಸ್?
ಈ ಒಂದ್ ಇಬ್ರು ಕೊಟ್ಟಾರ, ಒಬ್ರು ಕೊಡ್ತೇನಂತಾರ, ಒಬ್ಬ ನಾಳೆ ಕೊಡ್ತೇನೆ, ಒಬ್ಬ ಇವತ್ ಕೊಡ್ತೇನೆ. ಅವ್ ಫೋನ್ ಹಚ್ಚಿರ್ ಹೆಂಡ್ರ ಕೈಯಾಗ ಕೊಡ್ತಾರ. ಅವ್ರ ಹೆಂಡ್ರ ನೋಡಿದ್ರೆ ಏನ ಇಲ್ರಿ ಅವ್ರು ಮನ್ಯಾಗ ಹೋಗ್ಯಾವ, ಮನ್ಯಾಗ ಇರ್ತಾರ.
ಹಾ,
ಮನ್ಯಾಗಿದ್ರು ಇಲ್ರಿ ಅಣ್ಣ ಹೊರ ಹೋಗ್ಯಾರ ಅಂತ ಹೇಳ್ತಾರ. ಏನ್ ಮಾಡುದು ತಿಳಿವಲ್ತಾಗೈತಿ ಮಾರಾಯ.
ಆದ್ರೂ ಬಾಳ್ ಡೇಂಜರ್ ಸೊಳ್ಳೆ ಮಕ್ಳು ಅದಾರ ಬಿಡಪ್ಪ ಅಣ್ಣ. ಸಾಲ ಒಟ್ಟ ಯಾರಿಗೆ ಕೊಡಕ್ ಹೋಗ್ಬಾರ್ದಣ್ಣ.
ಏನ್ ಮಾಡ್ತಿ, ಬರ್ಬೇಕಾದ್ರ ಸಿಂಪತಿ ಕೇಳ್ಕೊಂಡ ಬರ್ತಾರ.
ಹಾ, ಹಿಂಗಿರ್ತಾರಣ್ಣ. ಬರೋವದವ ಬಂದ ತಕ್ಷಣ ಟ್ರಾನ್ಸ್ಫರ್ ನಿಮ್ಗ ಕೊಡ್ತೇವೆ ಅಂತಾರಣ್ಣ.
ಇದನ್ನ ಹೇಳ್ತಾರ ಅವ್ರ. ಆದ್ರ ಹೊಳ್ಳಿ ರೊಕ್ಕ ಕೇಳಕ್ ಹೋದ್ರ ನಾಯಿ ಚೂ ಬಿಟ್ನಿ, ಅದನ್ನ ಮಾಡಿನಿ, ಇದನ್ನ ಮಾಡಿ ಇದ ಮಾಡ್ತಾರ.
ಹ್ಮ್
ಏನ್ ಮಾಡುದು, ಹೆಂಗ ಬಡ್ಡಿ ಅವ್ರ ಹೆಂಗ್ ದಂಧೆ ಮಾಡುದು.
ಅಣ್ಣ
ಮೊನ್ನೆ ಒಬ್ಬ ನಾಯಿ ಚೂ ಬಿಟ್ಟಾನ್ರಿ.
ಹಾ,
ಬಡ್ಡಿ ರೊಕ್ಕ ಕೇಳಕ್ ಹೋದ್ರ ನಾಯಿ ಚೂ ಬಿಡ್ತಾರ ಮಕ್ಳು.
ಮನಿ ಒಳಗ ಹೊಕ್ಕ ಬಿಡು ಅಣ್ಣ. ಇಸ್ಕೊಂಡ್ ರೊಕ್ಕ ಕೊಲ್ಲಿ ಮತ್ತೆ ನಾವು ಬಾಳ ಬೈಯಾಗ ಬರ್ತಾವ.
ಮನಿಗ್ ಹೋಗುದು ದೊಡ್ಡದಲ್ತಮ್ಮ.
ಹಾ ಅಣ್ಣ.
ಯಾಕಂದ್ರ ಈಗ ನಮಗ ಹುಬ್ಳಿ ಧಾರವಾಡದಾಗ ಕಮಿಷನರ್ ಸರ್ ಫುಲ್ ಸ್ಟ್ರಿಕ್ ಅದಾರ.
ಹಾ ಹಾ,
ಯಾರ್ಯಾರ ಬಡ್ಡಿ ದಂಧೆ ಮಾಡಾಕತ್ತಾರ ಎಲ್ಲಾರ್ನು ಓದ್ ಇದು ಮಾಡಾಕತ್ತಾರ.
ನಿನ್ನ ಲೈಸೆನ್ಸ್ ಐತಲ್ಲ, ಎದಕ್ಕೆ ಹೆದರ್ತೀನಿ?
ನಂದ್ ಲೈಸೆನ್ಸ್ ಇಲ್ಲಿ ಅದಕ್ಕ ಒದ್ದಾಡಕತ್ತಿದ್ದೆ.
ಇದು ಬಾಳ್ ಡೇಂಜರ್.
ಲೈಸೆನ್ಸ್ ಇದ್ದಿತ್ತಂದ್ರ ಎಲ್ಲಾ ಪ್ರೂಫ್ ಇರ್ತಿತ್ತು, ಲೀಗಲ್ ಆಗಿರ್ತಿತ್ ನಂದ.
ಹಾ, ಹ್ಮ್,
ಈಗ ಅನ್ಲೀಗಲ್ ಐತಿ, ಜಾಸ್ತಿ ಏನೋ ಮಾಡಕ್ ಬರಂಗಿಲ್ಲ.
ಹಂಗಾದ್ರ ನೀ ಮರ್ತ ಬಿಡ್ಬೇಕಮ್ಮ ರೊಕ್ಕನ.
ಬಡ್ಡಿ ಹೆಂಗ್ ರೊಕ್ಕ ಇಸ್ಕೊಂತಾರ, ಎಲ್ಲಾ ಮಾಡ್ತಾರ.
ಹಾ ಹಾ,
ಹೊಳ್ಳಿ ಕೇಳಾಕ್ ಹೋದ್ರಿ ಇವ ಸೂಸೈಡ್ ಮಾಡ್ಕೊಂಡೆ, ಅದನ್ ಮಾಡ್ಕೋತೇನಿ ಇದನ್ ಮಾಡ್ಕೋತೇನಿ ಅಂತಾರ. ಹಿಂಗಾಗಿ ಬಡ್ಡಿ ರೊಕ್ಕ ಕೊಟ್ಟ ಬಡ್ಡಿ ಸಹಾಯ ಆಗತ್ತಾನ ಇಲ್ಲಿ.
ಅದು ಕರೆ ಬಿಡಣ್ಣ. ನೀನು ನೋಡಕ್ ಸ್ವಲ್ಪ ಹಂಗದಿ, ದಾಡಿ ಕಟಿಂಗ್ ಗಿಟಿಂಗ್ ಬಿಟ್ಟು ಎಲ್ಲಿ ಅವ್ರನ್ನ ನೋಡಿದ್ರ ಅವ್ರ ಹೆದರಿ ಹುಚ್ಚಿ ಹೋಗ್ಬೇಕು ನೀನ್ ನೋಡಿದ್ರ ಅವ್ರ.
ಮತ್ತ ವ್ಯವಹಾರ ಮಾಡಾಕತ್ತೇವ್ ತಮ್ಮ, ನಾವೇನ ಹೆಣ್ಣು ಗಂಡಿನ ವ್ಯವಹಾರ ಮಾಡಾಕತ್ತೇವ್ ಇಲ್ಲಿ.
ಹೌದಣ್ಣ, ಕರೆ ಬಿಡಣ್ಣ.
ಮತ್ತ ಕೊಟ್ಟಿದ್ ನಮ್ ತಪ್ಪ ಇರ್ತೈತಿ ಅದ.
ಏನ್ ಮಾಡೋದ್ ಬಿಡಣ್ಣ.
ಈ ಅದ್ರ ಸಂಬಂಧ ಜೀವನ ಟೆನ್ಷನ್ ಆಗತೈತಿ ತಮ್ಮ.
ಟೆನ್ಷನ್ ಅಣ್ಣ. ಅಣ್ಣ ಒಂದ್ ಮಾತು ಹೇಳಿದ ಟೆನ್ಷನ್ ಆದ್ರೂ ನೋಡಿಲ್ಲ ಅಣ್ಣ, ಒಂದ್ 90 ಹೊಡೆದ್ ಬಿಡೋಣ ಇಬ್ರು. ಒಂದ್ 90
ಏ ಇವ್ ಯಾವ್ಲಿ ನಂದ ಟೆನ್ಷನ್ ಆಗತ್ತ ನಾ ಒದ್ದಾಡಕತ್ತೇನಿ. ಇದ್ರ ನಿನ್ನಂತ ಮಗ ಇರ್ಬೇಕ್ಲೆ ಮನಿ ಹಾಳ ಮಾಡಾಕ.
ಹಂಗಲ್ಲ, ಅವ್ನ್ 90 ಹೊಡೆದ ತಗೋ, ಟೆನ್ಷನ್ ಕಿತ್ ಕಣಲೆ
ನೋಡಪ್ಪ, ಈಗ 90 ಹೊಡದ್ರ ಮತ್ 90 ಹೊಡಿಬೇಕಾಕತಿ
ಅಣ್ಣ. ಏ ಹೊಡಿನ, ಟೆನ್ಷನ್ ಹೋದ್ರ ಮನುಷ್ಯ ಫ್ರೀ ಆಗಿರ್ತಾನ. ನಿಂಗ್ ರೊಕ್ಕ ಎಲ್ಲ ನಾ ಏನೋ ಒಂದ್ ಪ್ಲಾನ್ ಐಡಿಯಾ ಕೊಡ್ತೀನಿ.
ತಮ್ಮ. ಮನಿ ಹಾಳಾಕತಿ.
ನಂಗೆ ಒಂದ್ 90 ಹೊಡೆದ ತಿಳ್ಕೊ, ನಿನಗೆ ಐಡಿಯಾ ಕೊಡ್ತೀನಿ.
ಮನಿ ಹೇಳುದ್ ಕೇಳ್ತಮ್ಮ, ಮನಿ ನಂದ್ ಹಾಳಾಕತ್ಲೆ 90 ಹೊಡದ್ರ ನಿಂದ ಅಲ್ಲ. ನೀ ಕ್ವಾರ್ಟರ್ ಕುಡಿ, ನಾ ಕುಡಿಸ್ತೇನೆ, ಬೇಡ ನಂಗಲ್ಲ. ಏನ 90 ಹೊಡದ್ರ ನಂದ್ ಮನಿ ಬಾಳೆ ಹಾಳಾಕತಿ.
ಅಣ್ಣ ಹೋಲಿ ಕಡಿಕೆ ಚಾರ ಕುಡಿಸು ಅಣ್ಣ.
ಆಯ್ತ್ ಬಾರೋ, ಚಾಕೇನಿಲ್ಲ ನಂಗಲ್ ಬಾಲಿ ತಮ್ಮ. ಜೀವನ ಹರದ 12 ಆಗೈತಿ.
ಹಾ
ಹಿಂಗಾಗಿ ರೊಕ್ಕದ ಟೆನ್ಷನ್ ಏನ್ ಮಾಡ್ಬೇಕು ಗೊತ್ತಿಲ್ಲ.
ಬಾ ಅಣ್ಣ, ಏನ್ರ ಒಂದ್ ಮಾಡೋಣ ಬಾ. ಒಟ್ ನಿನ್ ಟೆನ್ಷನ್ ದೂರ ಆಗ್ಬೇಕಲ್ಲ. ಈಗ ಒಂದ್ ಚಾ ಕುಡ್ಸ, ಚಾ ಕುಡ್ದಾದ್ಮೇಲೆ ಮತ್ತೆ ಏನ್ರ ಒಂದ್ ತಲೆಯಾಗ ಐಡಿಯಾ ಒಂದ್ ಒಂದ್ ಐಡಿಯಾ ಕೊಡ್ತೇನೆ ನಾನು. ಮಾ ಶಾನೆ ಸುಳ್ಳು ಮಗ ಅದನ್ನ ಚಾ ಕುಡ್ಸ.
ಸರಿ ಚಾ ಕುಡಿ.
ಅಮ್ಮ ಅಮ್ಮಾರ ಅಣ್ಣ
ಚಾ ಚಾ ನೀ ಬೇರೆ ಏನು ಬೇಕಾರ ನೀ ತಗೋ, ಚಾ ಆಟ.
ಚಾ ಅಷ್ಟೇ, ಮತ್ತೇನ್ ಬೇರೆ ಏನು? ಹೌದಾ ಅಂತ ನಡೀತಲ್ಲ
ಟೆನ್ಷನ್ಗೆ ಏನ್ ತಿನ್ವಾಕು ಮನಸ್ಸಾಗತ್ತಿಲ್ಲ ನನಗೆ, ನೀನು ಸಲುವಾಗಿ ಚಾ ಕುಡಿಯಾತ.
ಅಣ್ಣ? ಅಲ್ಲ, ಚಾ ಜೊತೆ ಏನು ತೊಗೊಂಡು ನಡೀತಿದ್ಯಾ?
ಹಾ ತಗೋ, ನಿಂಗೆ ಏನ್ ಬೇಕು ತಗೋರು.
ಅಷ್ಟ ಅಣ್ಣ ಸಾಕು ನೀನ. ಅಮ್ಮ ಅಮ್ಮ ಒಂದ್ ಚಾ ಕೊಡಬೆ, ಮತ್ತೆ ಈ ಬಿಸ್ಕಿಟ್ ಕೊಡು, ಮತ್ತೆ ಗುಲಾಬ್ ಜಾಮೂನ್ ಒಂದ್ ಎರಡು ಕೊಡಮ್ಮ, ಅದ್ರ ಬಾಜುಕಿರೋದು ಒಂದ್ ಕೊಡು, ಮತ್ತೆ ಈ ಕರಿ ಗುಲಾಬ್ ಜಾಮೂನ್ ಒಂದ್ ಕೊಡು.
ಲೇ ಮೊದ್ಲೇ ಸಾಲ ಆಗೈತೆ, ಅದ್ರಾಗ ಮತ್ ನೀವೊಬ್ಬ ಇನ್ನೂ ಸಾಲ ಮಾಡ್ಸಾಕತ್ತಿ ಇಲ್ಲಿ ನನ್ನ ಕಡೆ.
ಏನ್ ಭಾಳ ಸ್ವಲ್ಪ ಆಕತಿ. ಹಾ ಇವನ್ ಚಾ ಕೊಡ್ರಿ ಮಾರ.
ಚಾ ಕೊಡ್ರಿ.
ಅಮ್ಮಾರ ಗುಲಾಬ್ ಜಾಮೂನ್ ಕೊಡ್ರಿ, ಅವ್ ಕರಿ ಕೊಡ್ರಿ, ಕರಿವು ಅಣ್ಣ. ಯಾರು ತೊಗೊಂಡ್ಬಿಡ್ಲಿಲ್ಲ?
ಏಯ್ ನಾಲ್ಕು ತಗೋ, ನಾನು ಎರಡದ ಕೊಡ್ತೇನೆ.
ಬೇಡ ಬೇಡ, ಅವ್ ಯಾರ ಕೊಡ್ರಿ
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಅಮ್ಮಾರ. ಇದನ್ ಕೊಡ್ರಿ, ಇದನ್ನ ಈ ಗುಲಾಬ್ ಜಾಮೂನ್ ಕೊಡ್ರಿ.
ಲೇ ಮಂತ್ಯ ಸಾಕ್ ಬಿಡ್ಲಿ, ಒಂದ್ ಐಡಿಯಾ ಸಂಬಂಧ ಈ ನಮನಿ.
ಹಾ ಚಲೋ ಚಲೋ ಐಡಿಯಾ ಕೊಡ್ತೀನಿ, ನೀ ರೊಕ್ಕ ಎಲ್ಲ ಹೊಳಬೇಕು ನೀನ್ ಅಂತ ಐಡಿಯಾ ಕೊಡ್ತೀನಿ ನಿನಗೆ. ಒಂದೇ ಸೆಕೆಂಡ್ ತಡಿ.
ಅಲ್ಲಿ ಲೇ ಒಂದ್ ಐಡಿಯಾ ಸಲುವಾಗಿ ಈ ನಮನಿ. ಲೇ ಮೊದ್ಲ ಸಾಲ ಆಗೈತಂತ ಒದ್ದಾಡತನ್, ಲೇ ಸಾಲ ಕೊಟ್ಟವ್ರ ಕೊಡವಲ್ರಂತ ಒದ್ದಾಡಕತ್ತಾನೆ, ನೀ ಅಂತರ್ದಾಗ ಮತ್ತೆ ಸಾಲ ಇರಾಕತ್ತಿ ಲೇ.
ಏನ್ ಭಾಳ ಆಗಂತೇಳಿ ಅಮ್ಮಾರ, ಜಲ್ದಿ ಕೊಡ್ರಿ ಮತ್ತ ಅನ್ನ ಏನು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಇನ್ನೊಂದ್ ಜನ ತಗೋರಿ ಅಣ್ಣ.
ಕೈ ಮುಗಿತೇನೆ, ನಿನಗೇನ್ ಬೇಕು ನೀನ ತಗೋ, ಬಿಲ್ಲು ನೀನ ಕೂಡ ಮನಿಗೆ ಹೋಗ್ತೇನೆ.
ಅಲ್ಲ ಅಣ್ಣ, 1 ರೂಪಾಯಿ ನನ್ನ ಕಡೆ ಕೊಟ್ಟು ಬಂದ್ಬಿಡಣ. ಐಡಿಯಾ ಚಲೋ ಕೊಡ್ತೇನೆ ಬಾ.
ಏನ್ ಐಡಿಯಾ ಕೊಡ್ತೀವಿ, ಏನ್ ಮಾಡ್ತೀವಿ? ಇಲ್ಲಿ ಅಲ್ಲಿ ಬಿಲ್ ಎಟ್ ಹೇರಿದೀಗ ಎಷ್ಟಾಯ್ತ್ರಾಯಿ? ದನ ತಿಂದ ತಿಂದ ಅಂಗಡ್ಯಾಗ ಅಲ್ಲಿ ಏಮಂತ ಅಲ್ಲಿ ದನ ತಿಂದಂಗ ತಿಂದಿ ಅಂಗಡ್ಯಾಗ, ಇಲ್ಲಿ ಬಂದು ಓಡಿ ಬಂದ್ ಕುಂತಿಲ್ಲ, ಏನ್ ಐಡಿಯಾ ಕೊಡ್ತಿಲ್ಲ ನೀನ?
ಕುಂದ್ರ ದೋಸ್ತ, ಚಲೋ ಐಡಿಯಾ ಮಾಡಿ ನಿನಗ. ಕುಂದ್ರಿ ಇಲ್ಲಿ ಹೇಳ್ತೀನಿ.
ಅಲ್ಲಿ ದನ ತಿಂದಂಗ ತಿಂದ್ ಕ್ಯಾಸ್ ಓಡಿ ಬಂದ್ ಇಲ್ಲಿ ಕುಂದ್ರದ್ ಏನೈತಿ ಹೇಳಿ ನಿನಗ? ಐಡಿಯಾ ಏನ್ ಕೊಡವ?
ನನ್ನ ಐಡಿಯಾ ಕೇಳಿದ ಅಣ್ಣನೇ ರೊಕ್ಕ ಸುರುಮಳಿ ಸುರುತ್ತೆ ನೋಡಿ. ಕುಂದ್ರಿ ಹೇಳ್ತೀನಿ, ಕುಂದ್ರ ಕುಂದ್ರಿ.
ಏನ್ ಐಡಿಯಾ ಕೊಡ್ತಿ ದೋಸ್ತ? ನೋಡ ನಾ ಹೇಳತ್ತೇನಿ, ರೊಕ್ಕ ಕೊಟ್ಟು ಕೊಟ್ಟ ಬ್ಯಾಸರಾಗೈತಿ. ಈಗ ಏನಿದ್ರು ಓನ್ಲಿ ಇನ್ಕಮಿಂಗ್ ಬರು ನೋಡ, ಔಟ್ ಗೋಯಿಂಗ್ ಬಂದ್ ಮಾಡೋಣ.
ಹೆಂಗ್ ಮಾಡಿ ಗೊತ್ತಾ?
ಹಾ
ಈಗ ನಿನ್ ಕಡೆ ಒಂದ್ 5 ಲಕ್ಷ ರೂಪಾಯಿ ಅದಾವನ?
ಇದೆಲ್ಲ 50 ಐತಿ, ತಲೆ ಕೆಡಿಸ್ಕೋಬೇಡ.
ಐತ್ ಐತ್ ಬಿಡ ಹಂಗಾರ. ನೋಡಿಲ್ಲ ಏನಿಲ್ಲ, ಈ ಮಾರ್ಚ್ 22ನೇ ತಾರೀಕಿಗೆ RCB match ಐತಿ.
RCB match ಐತೆ.
ಸುಮ್ಮನೆ RCB ಮ್ಯಾಲ ನೀನು ಒಂದ್ 5 ಲಕ್ಷ ರೂಪಾಯಿ ಹಾಕಿಬಿಡು.
ಒಲ್ಲೋ ಮರಯ್ಯ, ಕೈ ಮುಗುದ ನಮಸ್ಕಾರ ಮಾಡ್ತಾನೆ. ಈ RCB ಟೀಮಿನ ಮ್ಯಾಗ ಸತ್ರು ಗ್ಯಾರಂಟಿ ಇಲ್ಲ ನನಗೆ.
ಹಾ ಹಂಗೆ ಕಣ.
ಗೆಲ್ಲೋ ಮ್ಯಾಚ್ ಸೋಲ್ತಾರ, ಸೋಲೋ ಮ್ಯಾಚ್ ಗೆಲ್ತಾರ, ಯಾವಾಗ ಹೆಂಗಿರ್ತಾರ ಅನ್ನೋದು ಗೊತ್ತಿಲ್ಲ. 17 ವರ್ಷ ಆತಿವ್ರ ಇದ ನಮನಿ ಮಾಡ್ಕೊಂತ ಬರಾಕತ್ತ. ಅಂಬಾನಿ ಕೋಟಿಗಟ್ಲೆ ದುಡ್ಡು ಮಾಡಾಕತ್ತಾನ. ಏನ ಅಭಿಮಾನಿಗಳು ಎಲ್ಲಾರು ಇಲ್ಲೇ ಕುಂತ ಟಿವಿ ನೋಡಾಕತ್ತಾರ ಅಷ್ಟೇ.
ಹಿಂಗಾಗಿ RCB ಮ್ಯಾಗ ಇನ್ವೆಸ್ಟ್ಮೆಂಟ್ ಮಾಡಾಕ್ ನನಗ್ ಒಂದ್ ರೂಪಾಯ್ದು ಮನಸ್ಸಿಲ್ಲ. ಒಂದ್ ಕೆಲ್ಸ ಹೇಳ್ತಾನೆ ಮಾಡ. ಎಷ್ಟ್ ದಿವ್ಸ ಶ್ಯೂರಿಟಿ ಇಲ್ಲಾರ್ದ ಬಡ್ಡಿ ವ್ಯವಹಾರ ಮಾಡ್ತಿದ್ವಿ ನಾವು.
ಹಾ,
ಇನ್ ಮ್ಯಾಗ ಏನೈತಲ್ಲ, ಏನಾರ ಒತ್ತಿ ಇಟ್ಕೊಂಡ್ ಬಡ್ಡಿ ರೊಕ್ಕ ಕೊಡೋಣ, ಹಂಗ್ ಮಾಡೋಣ.
ಹಂಗ ಮಾಡೋಣ ಅಂದ್ಯಾ?
ಅಲ್ಲಿ ಮತ್ತೆ 2 ತಿಂಗಳದ ಹಿಂದ ಎಲಾಟ್ ಹತ್ತೈತೆ ಅಂತೇಳಿ 1000 ರೂಪಾಯಿ ಇಸ್ಕೊಂಡಿದ್ದೆ.
ಹಾ ಅಣ್ಣ,
ನಿನ್ನ ಬಡ್ಡಿನ 12,000 ಆಗೈತಿ. ಯಾವಾಗ ನೀ ಕೊಡುದ್ ರೊಕ್ಕನ?
ಇನ್ನೂ ಲಕ್ಷ ಇಟ್ಟಾನ ಇವ. ಅಣ್ಣ ಬರವ್ ಅದಾವು, ಬಂದ ತಕ್ಷಣ ಕೊಟ್ಬಿಡ್ತೇನೆ.
ಏ ಹುಚ್ಚಡಿಸಿ ಮಗನ, ಸ್ಟಾರ್ಟಿಂಗ್ ಇದ ಮಾತ ಹೇಳಿದ್ದೀನಿ.
ಹಾ, ಹಿಂಗಿರ್ತಾರಣ್ಣ. ಬರವದವ ಬಂದ ತಕ್ಷಣ ಟ್ರಾನ್ಸ್ಫರ್ ನಿಮ್ಗ ಕೊಡ್ತೇವಂತಾರಣ್ಣ.
ಹೌದಲ್ಲ ಅಣ್ಣ? ಅಣ್ಣ ನಾನು ಎಲ್ಲರ ಕಡೆ ಇಲ್ಲೇ ಇರ್ತೇನಲ್ಲ ಅಣ್ಣ, ಎಲ್ಲ.
ತಗೊಂಡವ್ರ ಎಲ್ಲಾರು ಇಲ್ಲೇ ಇರ್ತಾರ, ರೊಕ್ಕ ತಗೊಂಡವ್ರ ಯಾರು ಮಂಗಳಗಾರಕ್ಕೆ ಹೋಗಂಗಿಲ್ಲ.
ಹೌದಲ್ಲ ಅಣ್ಣ,
ಅಲ್ಲಿ ನೀನ ಹಿಂಗ್ ಮಾಡಿದ್ರ ಇನ್ನು ಹೊರಗ್ನವ್ರ ಏನ್ ಹೇಳ್ತಿಲಿ?
ಕೊಡ್ತೇಣ. ಈಗ ಪಾಸ್ಬುಕ್ ಸ್ಟ್ರಕ್ ಆಗೈತೆ
ಏ ಯಾವ ಬ್ಯಾಂಕ್ ಹೇಳಿ ನಿನ್ ಪಾಸ್ಬುಕ್ಕಿಗೆ? ಯಾವ ಪಾಸ್ಬುಕ್ ನಿಂದ?
ನಂದು Power bank
Power bank? Power bank ಯಾದ್ಲಿ ಇದು?
ಹೊಸ್ದಾಗಿ ಸ್ಟಾರ್ಟ್ ಆಗೈತಣ್ಣ. ಹೊಸ್ದಾಗಿ ಬೇರೆ ದೇಶದಾರ ನಮ್ಮ ದೇಶದಾಗ ತಗದಾರ ಇದನ್ನ.
ಇಲ್ಲಿ ಎಲ್ಲಾರು ಮಲ್ಲಿಗೆ ಹೂವ ಗುಲಾಬಿ ಹೂವ ಇಟ್ಟೆನ ನೋಡ ಕಿವ್ಯಾಗ.
ಅಣ್ಣ ನಾಳೆ ಎನಿ ಕಂಡೀಷನ್.
ನೋಡ್ ಮಂತ್ಯ, ನೀನ್ ನನ್ ಕೈ ಕೆಳಗ್ ಕೆಲ್ಸ ಮಾಡೋ ಹುಡುಗ ಅಂತೇಳಿ ಇಟ್ ದಿವ್ಸ ಬಿಟ್ಟೇನಿ.
ಹಾ
ಮಗನ ಏನಾರ ನಾಳೆ ಕೊಡ್ಲಿಲ್ಲ ಅಂದ್ರೆ ಹುಚ್ಚಡ್ಸಿಕೆ ಡೈರೆಕ್ಟ್ ನಿಮ್ ಮನೆಗೆ ಬರ್ತಾನೆ.
ಏ ನಾ ಮನೆಗೆಲ್ಲ ಯಾಕೆ ಬರ್ತೇನೆ, ನಾಳೆ ಕೊಡ್ತೇನೆ ಅಂತಲ್ಲ. ಕುಂದ್ರ ಬಣ್ಣ, ಕುಂದ್ರ ಬಾ ಹೇಳ್ತೇನೆ.
ಈಗ ಹೇಳತ್ತಿ ನಾಳೆ ಕೊಡ್ತಾನೆ ಅಂತೇಳಿ, ನಾಳೆ ಕೊಡ್ಲಿಲ್ಲ ಅಂದ್ರೆ ನಾಳೆ ಮನೆಗೆ ಬರ್ತಾನೆ ನೋಡ್ಬೇಕು.
ಹಾ ಅಣ್ಣ ಕೊಡ್ತೇನೆ ನಾಳೆ. ನಾ ಎಲ್ಲರೂ ಓಡಕ್ಕೆ ನಾ ಇಲ್ಲೇ ನಿನ್ ಕಣ್ ಮುಂದೆ ಇರ್ತೀನಿ ಅಣ್ಣ.
ಏ ನೀವು ಓಡಿ ಹೋಗಿ ಯಾವಕಿನಾರು ತಗೊಂಡ್ ಹೋಗ್ತೇನಂದ್ರ ನಾನ ಹೆಲ್ಪ್ ಮಾಡ್ತೇನೆ, ಆದ್ರ ನನ್ ರೊಕ್ಕ ಕೊಟ್ಟವಿಲ್ಲ ಮತ್ತೆ.
ಅಣ್ಣ ಒಂದು
ಆಯ್ತು ಹೋಗಿ ಬಾಪ.
ಪೊಲೀಸ್ ಸ್ಟೇಷನ್. ಹಾ ಹಲೋ ಸರ್, ನಮಸ್ಕಾರ ರೀ.
ನಮಸ್ಕಾರ, ಯಾರಪ್ಪ ಮಾತಾಡೋದು?
ನಮ್ಮ ಮಂತೇಶ್ ಅಂತ್ರಿ, ಇಲ್ಲಿ ಸ್ವಂತ ಓಣಿ ನಗರ ರೀ ನಮ್ದು.
ಎದಕ್ಕೆ ಕಾಲ್ ಹಚ್ಚಿದ್ದೆ?
ಸರ್ ಏನ್ರಿ ವಿಷಯ ಅಂದ್ರ, ಇಲ್ಲಿ ನಮ್ಮ ಓನ್ಯಾಗ ಒಬ್ಬ ಬಡ್ಡಿ ಅವ್ರ ಮಾಡ್ತಾನ್ರಿ.
ಹಾ
ಮಾಡ್ತಾನ್ರಿ. ಹೆಣ್ಮಕ್ಳಿಗೆಲ್ಲ ಭಾಳ ಕಾಟ ಕೊಡ್ತಾನ್ರಿ.
ಹಾ,
ಮುದ್ದಾಮ್ ಹೆಣ್ಮಕ್ಳಿಗೆ ಕಡಿಮೆ ರೇಟಂಗ್ ಬಡ್ಡಿ ಕೊಡ್ತಾನ್ರಿ. ಗಂಡ ಇಲ್ದಾಗ ಅವ್ರ ಮನೆಗೆ ಹೋಗ್ತಾನ್ರಿ, ಏನಾರ ಮಾತಾಡ್ತಾನ್ರಿ ಅವ್ರಿಗೆ.
ಹೌದಾ?
ಹಾನ್ರಿ, ಮತ್ತ ಭಾಳ ಕೆಟ್ಟ ಹೊಲ್ಸ ಹೊಲ್ಸ ಮಾತಾಡ್ತಾನ್ರಿ ಅವ್ರಿಗೆ. ನಾನು ಕೇಸ್ ಕೊಟ್ಟೇನ್ರಿ.
ಯಾವ ಏರಿಯಾ ಅದ?
ಹಾ ರೀ, ನಮ್ದು ಸ್ವಂತ ನಗರ ಅಂತ ಹೇಳ್ರಿ.
ಯಾವ ಏರಿಯಾ? ಹಾ
ಇಲ್ಲ ಸ್ವಂತ ನಗರ ಸರ್ಕಲ್ದಾಗ ಕುಂತಾನ್ರಿ. ಜುಟ್ಲಾ ಗಿಟ್ಲಾ ಬಿಟ್ಟಾನ್ರಿ, ಕೂದ್ಲಾಗೆಲ್ಲ ಬಿಟ್ಟಾನ್ರಿ ಅವ.
ಹಾ ಹಾ,
ಹ್ಞೂ ರೀ, ದಾರ್ಯಾಗ ಹೊಂಟ್ರಾಗ ಎಲ್ಲಾರಿ ಕರೆಸ್ತಾನ್ರಿ. ಅವ್ನ ಕಡೆ ಲೈಸೆನ್ಸ್ ಇಲ್ರಿ.
ಲೈಸೆನ್ಸ್ ಇಲ್ಲ?
ಬಡ್ಡಿ ಹಂಗ ವ್ಯವಹಾರ ಮಾಡ್ತಾನಲ್ರಿ, ಲೈಸೆನ್ಸ್ ಇಲ್ರಿ. ಬಡ್ಡಿ ಹಂಗ ವ್ಯವಹಾರ ನಮ್ಮ ನಂಬರ್ ಕಳಿಸ್ತಾನ್ರಿ.
ನಂಬರ್ ಕಳ್ಸ, ಮೊಬೈಲ್ ನಂಬರ್ ಫಸ್ಟ್. ಹಾ
ಒಟ್ಟು ಭಾಳ ತೊಂದರೆ ಕೊಡ್ತಾನ ನೋಡ್ರಿ ಅವ. ಉದ್ದಕ್ ಅದಾನ್ರಿ, ಹೆಣ್ಮಕ್ಳ ಗತೆ ಕೂದ್ಲಾ ಬಿಟ್ಟಾನ್ರಿ.
ಆತು, ನಂಬರ್ ಕಳ್ಸ ಫಸ್ಟ್.
ನಂಬರ್ ಕಳಿಸ್ತಾನ್ರಿ, ಹಾಕಿ ಜಾಡಸ್ರಿ ಅವನು.
ಅವನ ಹೆಸರು?
ಅವನ ಹೆಸರು ಸಂಗಮೇಶ್ ಅಂತ ಹೇಳ್ರಿ.
ಹಾ ಆತು, ಕಾಲ್ ಹಚ್ಚಿಂದು ನಂಬರ್ ಕಳ್ಸ ಪಟಕ.
ಹಾಂ ರೀ, ಓಕೆ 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 ಸರ್, ಕಳ್ಸ್ತೇನೆ.
ಬಾಪ ಮುಗಿಸ್ಕೊಂಡ್ ಬಂದ್ಯಾ?
ಹಾ ಅಣ್ಣ.
ಅಂತ ಹೊಟ್ಟಿ ಸಿಕ್ಕಾಪಟ್ಟೆ ಹಸ್ತತಿ.
ಈ ಅಣ್ಣ ಹೊಸ್ದಾಗಿ ದಾಬಾ ತಗದಾನ ನಮ್ಮ ಮನ್ಯಾಗ ಒಬ್ಬ, ಯಾವಂದೇನ್ ಯಾವಂದೇನ್ ಯಾವಕ್ಕಿದೇನೆ ಅಂತೇಳಿ ಒಂದ್ ದಾಬಾ ತಗದಾನ.
ಎಲ್ಲಿ ಐತ್ಲಿ ಅದ?
ಖತರ್ನಾಕ ಅಣ್ಣ, ಚಿಕನ್ ತಂದೂರಿ, ಪರೋಟ, ಕೊಲ್ಲಾಪುರಿ ಎಲ್ಲ ಮಸ್ತ್ ಮಾಡ್ಕೊಡ್ತಾನ ಅಣ್ಣ. ಹೋಗಿ ಜಡ್ದ್ ಬಿಡು ನಾನು.
ದೊಡ್ಡ ನಮಸ್ಕಾರ ನಿನಗ. ಇನ್ನ ಹೋಗ್ಬಾ, ನಮ್ಮ ಮನಿಗ್ ಹೋಗಿ ನಾ ಊಟ ಮಾಡ್ತೇನೆ.
ಅಣ್ಣ ಅಣ್ಣ ಕುಂದ್ರ ಕುಂದ್ರ ಬಾರ ಅಣ್ಣ, ಒಂದ್ 5 ನಿಮಿಷ.
ಏ ಒಲ್ಲೆ ಒಲ್ಲೆ, ಮೊದ್ಲ ಸಾಲಾರ್ದ ಮುಕ್ಕಳಾರ್ದ ಮುರ್ಗೇನಾಗೈತ್ ನಂದ.
ಓ ಅದು ಮಾಡು ಬೇಡ, ಕುಂದ್ರ ಹೋಲಿ. ಸುಮ್ ಮನಿಗೆ ಅನಸರ ಉಣ್ಣೋ ನಂದೆ.
ಮನಿಗ್ ಹೋಗುನ, ನಮ್ಮವ್ವ ಅನ್ನ ಸಾರು ಚಪಾತಿ ಬಲ್ಲೆ ಮಾಡಿರ್ತಾಳ, ಅದ್ರಾಗ ಬ್ಯಾಸ್.
ನಮ್ಮ ನಾವು ನಮ್ಮ ಮನ್ಯಾಗ ಯಾರು ಇಲ್ಲ, ಕಿಲಿ ಹಾಕ್ಬಿಟ್ರ ನಾನು ಊಟಕ್ಕೆ ಬರ್ತೇನೆ ನಿಮ್ಮ ಮನಿಗೆ.
ಆಯ್ತು, ಮನಿಗ್ ಹೋಗುಣಂತ.
ಹಂಗಂದ
ಮನ್ಯಾಗ ಊಟ ತಡಿ, ಒಂದ್ ಯಾವ್ದೋ ಫೋನ್ ಬರೋದೈತಿ.
ಎತ್ತ ಎತ್ತಣ್ಣ, ಎತ್ ಮಾತಾಡ.
ಯಾವ್ದು ಮರ ಹೊಸ ನಂಬರ್ ಐತಿ, ಎಬ್ಬಿಸ್ಲೇ ಬ್ಯಾಡ.
ಏ ಯಾರ ಸಾಲ ಇಸ್ಕೊಂಡಿರ್ಬೇಕು, ನಾ ಕೊಡಾಕ ಹಚ್ಚಿರ್ಬೇಕು. ಎತ್ತ ಎತ್ತ.
ಹಾ ಹಲೋ ಸರ್.
ಸಂಗಮೇಶ್ ಅವ್ರೇನ?
ಹಾ ಹೌದು, ಹೇಳ್ರಿ ಯಾರು?
ಉದ್ದು ಕುದ್ಲಾ ಬಿಟ್ಟಿದ್ದೆ ಹೆಂಗಸೂರ್ ಗತೆ ನೀನೇನ?
ಏ ಹೆಂಗಸರ್ಗತೆ ಬಿಟ್ಟಿಲ್ರಿ ಸರ, ಅದ ಒಂದ್ ಇದಕ್ ಬಿಟ್ಟಿದ್ರಿ.
ಹಾ
ಮತ್ತ ನಾ ಹುಬ್ಳಿ ಧಾರವಾಡದಾಗೆಲ್ಲ ಪ್ಯಾಷನ್ ಐತಲ್ರಿ, ಹಿಂಗಾಗಿ ನಾ ಆರ್ಟಿಸ್ಟ್ ಅದನ್ ಸರ್, ಅದ್ರ ಸಂಬಂಧ ಬಿಟ್ಟಿದ್ದೆ.
ಹೌದಾ? ಇಲ್ಲಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಇಂದ ಮಾತಾಡೋದ?
ನಮಸ್ಕಾರ ಸರ್, ಹೇಳ್ರಿ ಸರ್, ಹುಬ್ಳಿಯಿಂದ ಹೇಳ್ರಿ.
ಬಡ್ಡಿಲೆ ರೊಕ್ಕ ಕೊಡತ್ತಂತಲ್ಲ ನೀ,
ಏ ಇಲ್ಲ ಸರ್, 6 ತಿಂಗಳದಿಂದ ಬಿಟ್ಟನ್ ಸರ್, ನಾ ಬಿಸ್ನೆಸ್ ಮಾಡತ್ತೇನ್ರಿ ಈಗ.
ಅಣ್ಣ ಅಣ್ಣ ನಾ ಕೊಡೋದು ಎಷ್ಟು ನಿಂಗೆ
ಲೈಸೆನ್ಸ್ ಐತ್ ನಿಂದ?
ಹಾ ಸರ್,
ರೊಕ್ಕ? ಬಡ್ಡಿ ಹೆಂಗೆ ಎಷ್ಟು ಕೊಡೋದಿತ್ತ ಅಣ್ಣ?
ಲೈಸೆನ್ಸ್ ಐತಿ? ಲೈಸೆನ್ಸ್
ಸರ್ ಲೈಸೆನ್ಸ್ ಸರ್ ಒಂದೇ ಸೆಕೆಂಡ್.
ಅಣ್ಣ ನಾ ಬಡ್ಡಿ ಹೆಂಗೆ ಎಷ್ಟು ಕೊಡ್ಬೇಕು ನಾನು ನಿಂಗೆ? ಎಷ್ಟು ಕೊಡೋದಿತ್ತಣ್ಣ?
10,000 ಕೊಡುದೈತ್ಲೆ ಮಂತ್ಯ, ಅದ ನೀನ್ ಕೊಡಕ್ ಹೋಗ್ಬೇಡ ನನಗ.
10,000 ಅಣ್ಣ. ಹಾಂ ಒಂದೇ ಸೆಕೆಂಡ್ ಅಣ್ಣ, ರೆಕಾರ್ಡಿಂಗ್ ಮಾಡಿ. ಎಷ್ಟು
ಲೇ ನಿಂದ ಲಕ್ಷ ಗಟ್ಲೆನ ಹೋಗೈತ್ ನಂದ, ನಿಂದ 10,000 ತಗೊಂಡ್ ಏನ್ ಮಾಡ್ಲಿ, ನಿಂದು ಮಾಫಿ ಆಗೈತಿ ಅಲ್ಲಿ.
ಮಾಪಿ ಅಣ್ಣ.
ಹಾ ಸರ್ ಹೇಳ್ರಿ.
ಇವತ್ ಸಂಜೆ ಮುಂದ್ ಮತ್ತೆ ಸ್ಟೇಷನ್ ಬರ್ತಾ ಇರ್ಬೇಕು ನೀ.
ಹಾ ಸರ್, ಹಾ ಬಂದ್ಬೇಟಕ್ಕೇನ್ ಸರ್, ಸಾಯಂಕಾಲ ಬರ್ತೇನೆ ಸರ್.
ಬಾ ಬಟನ್.
ಹಾ ಆಯ್ತು ಸರ್. ಮಂತ್ಯ ಯಾವ್ದ ಮಬ್ಬ ಬಡ್ಸಿ ಮಗ ಸ್ಟೇಷನ್ನಾಗ ಪಿನ್ ಇಟ್ಟಾನ್ಲಿ, ಅವ ಸಿಗ್ಲಿ
ಹಾಂ ಅಣ್ಣ. ಹಾಂ ಅಣ್ಣ ಏನ್ ಮಾಡ್ತಿ? ಸಿಕ್ಕರೆ ಏನ್ ಮಾಡ್ತಿ?
ಏನಿಲ್ಲ ಅವಂಗ ಕಾಲ್ ತೊಳೆದ ಪೂಜೆ ಮಾಡಿ ಒಂದ್ 2 ಊದಿನ ಕಡ್ಡಿ ಹಚ್ಚಿ ತೆಂಗಿನಕಾಯಿ ಹೊಡೆದ ಕೈ ಮುಗಿತೇನ್ಪ, ಕಂಪ್ಲೇಂಟ್ ಹೊಳಿ ತಗೋಪ ಅಂತ ಕೇಳ್ತ.
ಹಾಂ ಹಾಂ ಅಷ್ಟ ಅಣ್ಣ. ಯಾರು ಯಾರೋ ನಾವು ಹುಡ್ಕೊಂಡ್ ತಡ, ನಾವು ಹುಡ್ಕೊಂಡ್ ತಡ ಸಿಕ್ನಂದ್ರ ನಾನು ಒಂದ್ ಎರಡು ಹಾಕ್ತೇನೆ ಅವಾಗ.
ಯಾ ಅಡಿಸಿ ಮಗ ಹಾಕ್ಯಾನ ಕಂಪ್ಲೇಂಟ್? ಅದೇ ಇದ್ದಾಗ ಎಲ್ಲಾನು ಎನ್ನ ಎನ್ನ ಅಂತ ಬಂದ್ ರೊಕ್ಕ ಇಸ್ಕೊಂಡ್ ಹೋಗ್ಯಾರ.
ಹಾ ಹೌದು ಬಿಡಣ್ಣ.
ಮತ್ತೆ ಸಂಜೆ ಮುಂದೆ ರೆಡಿ ಆಗ ಸ್ಟೇಷನ್ ಹೋಗಿ ಅವ್ ಯಾ ಕಂಪ್ಲೇಂಟ್ ಕೊಟ್ಟಾನ ನೋಡ, ಅವನು ನೋಡ್ಕೊಂಬರುನ.
ಹಾಂ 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 ಹಾಂ
ಹೋಗಿ ನೀ ರೆಡಿ ಆಗಿ ಬಾ, ಇಲ್ಲೇ ಇರ್ತಾನ ಪಟ್ನ ಬಾ.
ಆಯ್ತು ಆಯ್ತು.
ಯಾ ಹಡ್ಸಿ ಮಗ ಕೊಟ್ಟಾನ ಕಂಪ್ಲೇಂಟ್? ಯಾ ಹಡ್ಸಿ ಮಗ ಸ್ಟೇಷನ್ ಹಾಕಿ ಕೊಟ್ಟಾನ?
ಅಣ್ಣ ಇಲ್ಲೇ ಕುಂತೀವಣ್ಣ.
ಏ ಇಲ್ಲಪ್ಪ, ಹಿಂಗ ಬಡ್ಡಿ ರೊಕ್ಕ ವಸೂಲಿ ಮಾಡತ್ತಿದ್ನ್ಯಾ, ಅದಕ್ಕ ಈಗ ಸ್ವಲ್ಪ ಸ್ಟೇಷನ್ ದಿಂದ ಫೋನ್ ಹಚ್ಚಿದ್ರ, ಯಾ ಹಡ್ಸಿ ಮಗ ಹಾಕಿ ಕೊಟ್ಟಾನ ಅನ್ನೋದು ಗೊತ್ತಾಗವಲ್ತ, ಅದಕ್ ಸುಮ್ಮ ಕುಂತು ವಿಚಾರ ಮಾಡಾಕತ್ತ ನೋಡ್ತಮ್ಮ.
ಅಣ್ಣ ಅಣ್ಣ
ಏನ್ ಈ ಕಡೆ?
ಹಾಂ ಇಲ್ಲೇ ಹೊಂಟಿದ್ದೆನ, ನಿಮ್ಮ ದೋಸ್ತ ನೀನು ನಿಂತಿದ್ದಿಲ್ಲಣ್ಣ, ಅದ ಟೆನ್ಷನ್ ಆಗಿದ್ದಿಲ್ಲ ನೋಡಿದೆನ ಅಣ್ಣ.
ಹಾನ ಹಾಪ ಹಾಪ
ಇಷ್ಟು ಮಟ್ಟ ನಿಂಗೆ ಕುಡಿದ್ದಲ್ಲ, ಆಮೇಲೆ ಸಂಜೆ ಕುಂತ ಮೂಲ್ಯಾ ಕುಂತ ಮಾತಾಡತ್ತಿದ್ದಾನ ಅಲ್ಲಿ ಪೊಲೀಸರ ಮುಂದೆ.
ಹಾ ಹಾ.
ಬಡ್ಡೆ ವಾರ ಮಾಡ್ತಾನ ನಾವ, ಉದ್ದನ ಕೂದ್ಲು ನಾವ ಹೆಂಗ್ಸುರ್ ಗತೆ ಬಿಟ್ಟಾರ ನೋಡೋಣ ಅಂತ ಹೇಳ್ತಾನಲ್ಲ.
ಏ ಪೊಲೀಸರು ಇದೇ ಮಾತಾಡ್ಯಾರ್ಲಿ ನನಗ.
ಹಾ ಅವನ ನಿನ್ ಕುಡಿದ್ದಲ್ಲ ಇಷ್ಟು ಮಟ್ಟ ಅವ ಹೇಳ್ಕೊಟ್ಟ ನೋಡೋಣ ಅದನ್ನ.
ಅಲ್ಲಾ ಬದ್ಮಾಸ್ ಬಾಡ್ಯಾನ ಮಗನ, ನನ್ ಕೂಡಿದ್ದು ನನಗ ಸ್ಕೀಮ್ ಹಾಕ್ಯಾನ.
ನಾ ಇಷ್ಟ ಮಟ್ಟ ನಿಂತಲ್ಲಿ ಕೇಳಿಸ್ಕೊಂಡೇನ, ಅದಕ್ಕ ನಿಂಗೆ ಪರಿಚಯ ಇದ್ದಿಲ್ಲ, ಅದಕ್ಕೆ ಹೇಳಕಂತ ಬಂದೇನ ನಾ.
Thanks ಅಪ್ಪ.
ಹಾನ, ನಾ ಹೇಳೇನ ಅಂತ ಹೇಳ್ಬೇಡ ಮತ್ತೆ.
ಹಾ, ನಿನಗೊಂದ್ 10,000 ಕೊಡ್ತೇನೆ, ತಲೆ ಕೆಡ್ಸ್ಕೊಬೇಡ. ಏ ನಿಂದ್ ಹೇಳಂಗಲ್ಲ ನಾನ.
ಹಾನ.
ಸಾಯಂಕಾಲ ಬಾ, ನಿನಗೊಂದ್ 10,000 ಕೊಡ್ತೇನೆ, ಮಜಾ ಮಾಡಂತಿ.
ಹಾನ.
ಆ ಮಗ ಎಲ್ಲಾರ ಕಂಡ್ರ ಎಳ್ಕೊಂಬ, ಈಗ ಬರ್ತಾನೆ ಅಂತ ಹೇಳ ನಾವ್ ಮನಿಗೆ ಬರ್ಲಿ ಅವ, ನಾ ವಿಚಾರಿಸ್ಕೋತೇನೆ.
ಹಾನ. ಹಾನ.
ಆಯ್ತ್ ಹೋಗಿರ.
ಹಾನ, ಬರ್ತೇನೆ.
ಆಯ್ತ್. ಹಾ. ಅಲ್ಲಾ ಮಾಂತ್ಯ ಕಳ್ಳ ಹಡಿಸಿ ಮಗನ, ಎನ್ನ ಎನ್ನ ಅಂತಂದ ಬದ್ನೀಶ್ ಊಟ ಇಟ್ಟಲ್ಲಿ ಊಟಕ್ ಮನಿ ಕರ್ಕೊಂಡ್ ಹೋಕ್ಕೇನಂತ ಹೇಳಿದ್ನಿ.
ಯಾರನ್ನು ನಂಬಬೇಕು ಜಗದಾಗ, ಯಾರನ್ನು ಬಿಡಬೇಕು?